ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತಾರರಿಂದ ವರ್ಷಕ್ಕೆ ಎರಡು ಬಾರಿ ಯಾರಿಗೆ C B S E ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಅಧಿಸೂಚನೆ ಪ್ರಕಟ. ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ತಾರರಿಂದ ಪ್ರಾರಂಭವಾಗ್ತಾ ಇದೆ. ವರ್ಷಕ್ಕೆ ಎರಡು ಬಾರಿ C B S E ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಯಾವಾಗ ಯಾವ ಥರ ಇರುತ್ತದೆ ಅನ್ನೋದನ್ನು ನಾನು ನಿಮಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಯಾವ ಒಂದು ಆಧಾರದ ಮೇಲೆ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತರ ವಿದ್ಯಾರ್ಥಿಗಳಿಗೆ ಬೋರ್ಡ್ ಪರೀಕ್ಷೆಗಳಲ್ಲಿ ತಮ್ಮ ಕಾರ್ಯಕ್ರಮತೆಯನ್ನು ಸುಧಾರಿಸಲು ಅವಕಾಶ ನೀಡಲಾಗುವುದೆಂದು ಶಿಫಾರಸು ಮಾಡಿದೆ. ಇದರ ಒಂದು ಆಧಾರದ ಇಟ್ಟುಕೊಂಡು ಹತ್ತನೆಯ ತರಗತಿಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಿಂದ ಎರಡು ಬೋರ್ಡ್ ಪರೀಕ್ಷೆಗಳನ್ನು ನಡೆಸಲು ತೀರ್ಮಾನಿಸಿದೆ. ಇದು ನಿಮಗೆ ಬೇಕು ಬೇಡೋ ಅನ್ನೋದ್ರ ಬಗ್ಗೆ ನೀವು ಶಾಲೆಗಳು ಇರ್ಬೋದು, ಶಿಕ್ಷಕರು, ಪೋಷಕರು, ವಿದ್ಯಾರ್ಥಿಗಳು ಮತ್ತು ಇತರರಿಂದ ಸಾರ್ವಜನಿಕರಿಂದ ಇತ್ಯಾದಿ ಪ್ರತಿಕ್ರಿಯೆಗಳನ್ನು ಪಡೆಯಲು ನೀವಿಲ್ಲಿ C B S E ವೆಬ್ಸೈಟಿನಲ್ಲಿ ಲಭ್ಯ ಇರುತ್ತದೆ. ಇದು ಬೇಕೋ ಬೇಡೋ ಈ ಕರಡು ನೀತಿಗೆ ಒಂಬತ್ತು ಮೂರು ನೋಡಿ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಪ್ರತಿಕ್ರಿಯಿಸಬಹುದು. ಈ ವೆಬ್ಸೈಟಲ್ಲಿ ನೀವು ಹೋದರೆ ಸಾಕು. ಇಲ್ಲಿ ನೋಡಿ, ನೀವು ಇಲ್ಲಿ ನಿಮ್ಮ ಫೀಡ್ಬ್ಯಾಕನ್ನು ಬರೀಬಹುದು. ನಿಮಗೆ ಎರಡು ಪರೀಕ್ಷೆಗಳು ಬೇಕು ಬೇಡ ಅನ್ನೋದ್ರ ಬಗ್ಗೆ ನೀವು ಇಲ್ಲಿ ಬರೆದು ಕಳಿಸ್ಬೋದು. ಪಬ್ಲಿಕ್ ಇದು, ಇಲ್ಲಿ ಬರೆದು ನೀವು ಕಳಿಸಬಹುದು. ಒಂದಾಯಿತು. ಅನಂತರ ಇನ್ನೊಂದು ಏನಂತ ಹೇಳಿದರೆ, ಇದು ಬೋರ್ಡು ಏನಂದರೆ ಇಲ್ಲಿ ಅಧಿಸೂಚನೆಯನ್ನು ಕೊಟ್ಟಿದ್ದು ಯಾವ ಯಾವಾಗ ನಡೆಸುತ್ತದೆ ಅನ್ನೋದನ್ನು ನಾವು ತಿಳಿದುಕೊಳ್ಳೋಣ. ಬೋರ್ಡ್ ಪರೀಕ್ಷೆ ಇಲ್ಲಿ ಎರಡು ಪರೀಕ್ಷೆ ಅಂತ ಹೇಳ್ತಿದ್ದಲ್ಲ, ಯಾವಾಗ ಅದು ಕೂಡ ಕೊಟ್ಟಿದೆ. ಎರಡು ಪರೀಕ್ಷೆ ಯಾವಾಗ ಮಾಡ್ತಾರೆ, ಒಂದು ಯಾವಾಗ, ಮೊದಲನೇದು ಫಸ್ಟು ಹದಿನೇಳು ಫೆಬ್ರವರಿ ಟು ಆರು ಮಾರ್ಚ್, ಹದಿನೇಳನೇ ತಾರೀಕು ಫೆಬ್ರವರಿಯಿಂದ ಸ್ಟಾರ್ಟ್ ಆಗಿ ಮಾರ್ಚ್ ಆರನೇ ತಾರೀಕು ಒಂದು. ಇನ್ನೊಂದು ಎರಡನೆಯದು ಮೇ ಐದರಿಂದ ಮೇ ಇಪ್ಪತ್ತರೊಳಗೆ. ಈ ರೀತಿಯಾಗಿ ಡೇಟನ್ನು ಕೂಡ ಇದು ಫಿಕ್ಸ್ ಮಾಡಿದೆ. ಯಾವುದು? C B S E board. Okay, ಇದು ಕ ಕೇವಲ ಬೋರ್ಡ್ ಇದು ಇದಷ್ಟೇ ಅಲ್ಲ, ಯಾವುದು ಡೇಟ್ ಅಷ್ಟೇ ಅಲ್ಲ, ಇನ್ನು ರಿಸಲ್ಟ್ ಕೂಡ ಇದೆ. ನೀವು ನೋಡ್ಬೋದು ಯಾ ಸಿ ಬಿ ಎಸ್ ಸಿನಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗಳಿದ್ದಾವೆ, ಆ ಯಾವ್ಯಾವ ಸಬ್ಜೆಕ್ಟ್ಗಳು ಯಾವ್ಯಾವ ಡೇ ಎಕ್ಸಾಮ್ ನಡೀತಾ ಇದೆ ಅನ್ನೋದು ಕೂಡ ಅವರು ಕಳಿಸಿದ್ದಾರೆ. ಬೋರ್ಡಿಂದ ಬಂದಿದೆ. ಮಕ್ಕಳ ಹಿತದೃಷ್ಟಿಯಿಂದ ಇದು ಒಳ್ಳೆಯದೇ, ಇದೇನು ತಪ್ಪೇನಲ್ಲ. ಹಾಗೆಯೇ ರಿಸಲ್ಟ್ ಅನೌನ್ಸ್ ಯಾವಾಗ ನೋಡಿ, ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತಾರು ಫಸ್ಟ್ ರಿಸಲ್ಟ್ ಇರುತ್ತದೆ ಇದು. ಹಾಗೆಯೇ ನಿಮಗೆ ಸೆಕೆಂಡ್ ರಿಸಲ್ಟ್ ನೋಡಿ, ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತಾರು ಇದು ಸೆಕೆಂಡ್ ರಿಸಲ್ಟ್. ಇದು ಮಕ್ಕಳ ಹಿತದೃಷ್ಟಿಯಿಂದನೇ ಮಾಡಿದ್ದಾರೆ ಬೋರ್ಡ್. ಹಾಗೆಯೇ ಕೆಲವೊಂದು ಲ್ಯಾಂಗ್ವೇಜ್ಗಳು ಇಲ್ಲಿ ಬಿಟ್ಟು ಹೋಯಿತು, ಕನ್ನಡನೂ ಕೂಡ ಇದೆ, ಲ್ಯಾಂಗ್ವೇಜ್ಗಳು ಬಿಟ್ಟು ಹೋಗಿತ್ತು, ಇವೆಲ್ಲವನ್ನು ಮತ್ತೆ ಬೋರ್ಡು ಸೇರಿಸಿದೆ. ಇದು ಮಕ್ಕಳ ಹಿತದೃಷ್ಟಿಯಿಂದ ಮಾಡಿದ್ದಾರೆ ಅಂತ ನಾವು ಇಟ್ಕೊಳ್ಳೋಣ. ಯಾಕೆಂದ್ರೆ ಬೋರ್ಡ್ ಯಾಕೆ ಈ ರೀತಿಯಾದಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ ಅಂದ್ರೆ ಮಕ್ಕಳ ಭವಿಷ್ಯಕ್ಕೋಸ್ಕರನೇ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇದು ಬೇಕೋ ಬೇಡ ಅಂತ ಹೇಳಿ ನೀವು ಫೀಡ್ಬ್ಯಾಕ್ ಬರೀಬಹುದು. ಶಾಲೆಗಳಿರ್ಬೋದು, ಶಿಕ್ಷಕರು, ಪೋಷಕರು, ವಿದ್ಯಾರ್ಥಿಗಳು. ಹೇಗೆ ಎರಡು ರೀತಿಯ ಪರೀಕ್ಷೆಯನ್ನು ಯಾವ ರೀತಿ ಅಂತ ಹೇಳಿದ್ರೆ, ಈಗ ಮೊದಲು ವಿದ್ಯಾರ್ಥಿ ತನ್ನ ಎಲ್ಲ ಸಬ್ಜೆಕ್ಟನ್ನು ಬರೆಯುತ್ತದೆ ಅಂತ ಇಟ್ಕೊಳ್ಳಿ. ಬರೆದ ಆದ್ಮೇಲೆ ಅದಕ್ಕೆ ಸ್ಯಾಟಿಸ್ಫೈ ಆಗಿದೆ ಅಂದ್ರೆ ಇದೇ ಪರೀಕ್ಷೆನೇ ನನ್ಗೆ ಸಾಕು ಅಂದ್ರೆ ಅದು ಮುಂದಿನ ಎರಡನೇ ಪರೀಕ್ಷೆಯನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ವೆರಿ ಕ್ಲಿಯರ್ ಇರಲಿ. ಇಲ್ಲ, ನನಗೆ ಈ ಪರೀಕ್ಷೆಯ ಅಂಕ, ಈ ಪರ್ಸೆಂಟೇಜ್ ನನಗೆ ಸ್ಯಾಟಿಸ್ಫೈ ಇಲ್ಲ ಅಂದಾಗ ಅದು ಎರಡನೇ ಎಕ್ಸಾಮಿಗೂ ಕೂಡ ತೆಗೆದುಕೊಳ್ಳಬಹುದು. ಇಲ್ಲವೇ ಈ ಎಕ್ಸಾಮ್ ಅಲ್ಲಿ ಕೆಲವು ಸಬ್ಜೆಕ್ಟ್ಗಳು ಮ್ಯಾಥ್ಸ್, ಸೈನ್ಸ್, ಸೋಷಿಯಲ್ ಈ ಸಬ್ಜೆಕ್ಟ್ಗಳು ನನಗೆ ತುಂಬಾ ಕಡಿಮೆ ಬಂದಿದೆ, ಹಾಗಾಗಿ ನಾನು ಎರಡನೇ ಎಕ್ಸಾಮ್ ತೆಗೆದುಕೊಳ್ಳುತ್ತೇನೆ, ಓಕೆ ತಗೊಳ್ಬಹುದು. ಇಲ್ಲ ಅಥವಾ ಆ ಎಕ್ಸಾಮಲ್ಲೂ ಕಡಿಮೆ ಬಂತು, ಅಥವಾ ಹಿಂದಿನ ಎಕ್ಸಾಮಲ್ಲೇ ನನಗೆ ಚೆನ್ನಾಗಿತ್ತು, ಅಥವಾ ಮ್ಯಾಥ್ಸ್, ಸೈನ್ಸ್, ಸೋಷಿಯಲ್ ನನಗೆ ಎರಡನೇ ಬಾರಿ ಎಕ್ಸಾಮ್ನಲ್ಲಿ ಅಷ್ಟು ಚೆನ್ನಾಗಿ ಅಂಕ ಬರಲಿಲ್ಲ, ಫಸ್ಟ್ ಎಕ್ಸಾಮಲ್ಲೇ ಚೆನ್ನಾಗಿ ಅಂಕ ಬಂದಿದೆ, ಅದು ಕೂಡ ಒಂದು ಅವಕಾಶ ಇದೆ. ಮಗುಗೆ ತನ್ನ ಎರಡು ಅಂಕದಲ್ಲಿ ಯಾವುದು ಹೆಚ್ಚಿನ ಅಂಕ ಇದೆಯೋ ಮಗು ತಾನು ನಿರ್ಧಾರ ಮಾಡಿ ತೆಗೆದುಕೊಳ್ಳಬೇಕಾಗುತ್ತದೆ. ಕೇವಲ ಕನ್ನಡ ಅಥವಾ ಲ್ಯಾಂಗ್ವೇಜ್ ನನಗೆ ಈ ಲ್ಯಾಂಗ್ವೇಜ್ ಈಗ ಈ ಸಲ ಫಸ್ಟ್ ಪರೀಕ್ಷೆಯಲ್ಲಿನೇ ತುಂಬಾ ಅಂಕ ಚೆನ್ನಾಗಿ ಬಂದಿದೆ, ಎರಡನೇ ಪರೀಕ್ಷೆ ತಗೊಳ್ಳಲ್ಲ. ಇಲ್ಲ ಫಸ್ಟ್ ಅಂಕ ಪರೀಕ್ಷೆಯಲ್ಲಿ ನನಗೆ ಚೆನ್ನಾಗಿ ಬರಲಿಲ್ಲ, ನಾನು ಎರಡು ಅಂಕ ಕನ್ನಡ ಮಾತ್ರ ತಗೊಳ್ತೀನಿ, ಅಥವಾ ಒಂದೊಂದೇ ಸಬ್ಜೆಕ್ಟ್ ಪರ್ಟಿಕ್ಯುಲರ್ ಆಗಿ ಒಂದೊಂದೇ ಸಬ್ಜೆಕ್ಟ್ ಕೂಡ ತಗೊಳ್ಬಹುದು. ಆ ಎರಡು ಕಂಪೇರ್ ಮಾಡಿದಾಗ ಯಾವುದು ಹೆಚ್ಚಿಗೆ ಬಂದಿದೆ ನೋಡಿ, ಎಷ್ಟು ಅದು ಬೆಸ್ಟ್ ಒನ್ ಯಾವುದು ಮಗುನೇ ಆಯ್ಕೆ ಮಾಡಿಕೊಳ್ಬೇಕು, ಆಯ್ಕೆ ಮಾಡಿಕೊಳ್ಳುತ್ತದೆ ಅವಕಾಶ. ಈ ಒಂದು ಅವಕಾಶವನ್ನು C B S E board ಮಾಡಿಕೊಟ್ಟಿದೆ ವಿದ್ಯಾರ್ಥಿಗಳಿಗೆ. ಅಂದ್ರೆ ವರ್ಷಕ್ಕೆ ಎರಡು ಬಾರಿ ಎಕ್ಸಾಮ್ ಇರುತ್ತದೆ. ಎರಡು ಎಕ್ಸಾಮ್ನಲ್ಲಿ ಮಗು ಮೊದಲನೇ ಎಕ್ಸಾಮಿಗೆ ನನಗೆ ಬೇಡ ಅಂತ ಸ್ಕಿಪ್ ಮಾಡಿದ್ರೆ ಬಿಡಬಹುದು, ಇಲ್ಲ ನಾನು ಎರಡನೇದು ತಗೊಳ್ತೀನಿ, ಅಲ್ಲಿನೂ ಕೂಡ ಎಲ್ಲ ಎಕ್ಸಾಮ್ನು ಬರಿತೀನಿ, ಯಾವುದು ಚೆನ್ನಾಗಿ ಬೆಸ್ಟ್ ಒನ್ ಇದೆಯೋ ಆಮೇಲೆ ಆಯ್ಕೆ ಮಾಡ್ಕೊಳ್ತೀನಿ, ಅದು ಕೂಡ ಓಕೆ ಮಾಡ್ಬೋದಲ್ಲ. ಇದು ಒಳ್ಳೆಯದೇ ಅಲ್ವಾ ಬೋರ್ಡ್ ಕೊಟ್ಟಿರೋದು. ಈ ನಿರ್ಧಾರ ಬಹಳ ಒಳ್ಳೆಯದು. ಯಾಕಂದ್ರೆ ಇದರಿಂದ ವಿದ್ಯಾರ್ಥಿಗಳಿಗೆ ಧೈರ್ಯ ಇನ್ನಷ್ಟು ಬರುತ್ತದೆ ಎಕ್ಸಾಮ್ ಬರಲಿಕ್ಕೆ. ಎಕ್ಸಾಮ್ ಅಂದ್ರೆ ಭಯದ ಒಂದು ವಾತಾವರಣನೇ ಇರುವುದಿಲ್ಲ. ಬಿಡು ಮತ್ತೊಂದ್ಸಲ ಬರೆಯೋಣ, ಇಲ್ಲ ಅದರಲ್ಲಿ ಯಾವುದು ಚೆನ್ನಾಗಿ ಬರುತ್ತದೆ ನೋಡೋಣ.
ನೋಡಿ ಯಾವ ರೀತಿಯಾದಂಥ ಒಂದು ಅವಕಾಶಗಳೆಲ್ಲ ಸಿಗ್ತಾ ಇದ್ದಾವೆ ವಿದ್ಯಾರ್ಥಿಗಳಿಗೆ. ಯಾವಾಗ? ಎರಡು ಸಾವಿರದ ಇಪ್ಪತ್ತಾರರಿಂದನೇ ಪ್ರಾರಂಭ. ಈಗೇನು ನೀವು ನೈನ್ತಲ್ಲಿ ಇದ್ದಾರಲ್ಲ ಮಕ್ಕಳುಗಳು, ಈಗ ನೈನ್ತಿಂದ ಈಗ ಟೆಂತಿಗೆ ಬರ್ತಾ ಇದ್ದಾರಲ್ಲ, ಇದೇ ಮಕ್ಕಳಿಗೆ ಸಿಗ್ತಾ ಇದೆ ಈ ಎಕ್ಸಾಮ್. ಇಪ್ಪತ್ತಾರನೇ ಸಾಲಿನ ಮಕ್ಕಳುಗಳೇ ಎರಡು ಬಾರಿ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಬೋರ್ಡು ಈಗಾಗಲೇ ಡಿಸಿಷನ್ ತಗೊಂಡಿದೆ. ಆಮೇಲೆ ಅದು ಅಲ್ಲದೆ ಟೈಮ್ ಟೇಬಲ್ಲು, ರಿಸಲ್ಟ್ ಡೇ ಎಲ್ಲವೂ ಕೂಡ ಫಿಕ್ಸ್ ಆಗಿದೆ. ಹಾಗಿರುವಾಗ ಮಕ್ಕಳಿಗೆ ಅನುಕೂಲವೇ ಆಯಿತು ಅಂತ ನನಗೂ ಸಹ ಅನಿಸ್ತಾ ಇದೆ. ಮಕ್ಕಳಿಗೆ ಒಳ್ಳೆ ಮಕ್ಕಳ ಹಿತದೃಷ್ಟಿಯಿಂದನೇ ಇದು ಮಾಡಿದೆ ಬೋರ್ಡು. ಮಕ್ಕಳ ಹಿತದೃಷ್ಟಿಯನ್ನು ಇಟ್ಟುಕೊಂಡು ಮಕ್ಕಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಈ ಒಂದು ಕೆಲಸವನ್ನು ಕೈ ಕೈಗೊಂಡಿದೆ. ಒಳ್ಳೇದಂತ ನಾನು ನನಗೂ ಕೂಡ ಅನಿಸ್ತಾ ಇದೆ. ಮಕ್ಕಳಿಗೆ ಆಲ್ the best, ಒಳ್ಳೇದಾಗಲಿ. ಎರಡು ಬಾರಿ ಎರಡು ಸಲ ಎಕ್ಸಾಮ್ ಬರೆಯೋದು ಒಳ್ಳೇದಲ್ಲ ಅಂತ ನಾನು ಹೇಳ್ತಾ, ವೆರಿ ಕ್ಲಿಯರ್, ಮತ್ತಿನ್ ಗೊಂದಲನೇ ಇಲ್ಲ. ಬೇಕಾದ್ರೆ ನಿಮ್ಮ ಫೀಡ್ಬ್ಯಾಕಲ್ಲಿ ನೀವು ಹೇಳ್ಬೋದು, ಬೇಕೋ ಬೇಡವೋ ಅಂತ ಪಬ್ಲಿಕಲ್ಲಿಗೆ ಪಬ್ಲಿಕಲ್ಲಿ ಕೊಟ್ಟಿದ್ದಾರೆ. ನೀವು ಇದನ್ನು ನೋಡಿಬಿಟ್ಟು ಮಾಡ್ಬೋದು, ಎಲ್ಲರೂ ಮಾಡ್ಬೋದು. ಯಾರ್ಯಾರಿಗೆ ಸಾರ್ವಜನಿಕ ಅಂತಲೇ ಹೇಳಿದ್ದಾರೆ, ನಾವು ಇದನ್ನು ಪ್ರತಿಕ್ರಿಯಿಸಬಹುದು. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you, bye bye.